ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ನನ್ನ ಮಗಳದ್ದು ಮನೆ ನೋಡಿ. ನನ್ನ ಮಗಳ ಮನೆ ಶೃಂಗಗಿರಿ ದೇವಸ್ಥಾನ ಕಾಣಿಸುತ್ತೆ. ಅದರದ್ದು ಒಂದು ವೀಡಿಯೋ ಮಾಡಿ ಹಾಕಿದ್ದೆ ಮುಂಚೆನೇ. ಈಗ ಕಟ್ಟುವಾಗ ವೀಡಿಯೋ ಮಾಡಿ ಹಾಕಿದ್ದೆ. ಈಗ ಸ್ವಲ್ಪ ಫಿನಿಶಿಂಗ್ ಆಗ್ತಾ ಬಂತು. ನೆಕ್ಸ್ಟ್ ವೀಕೆ ಗೃಹಪ್ರವೇಶ ಮತ್ತು ಕೃಷ್ಣಂದು ನಾಮಕರಣ ಇರೋದು. ಹಾಗಾಗಿ ಬಂದಿದ್ನಲ್ಲ ನೋಡೋದಕ್ಕೆ ಒಂದು ವೀಡಿಯೋ ಮಾಡಾಕ್ತಾಯಿದ್ದೀನಿ. ದಯವಿಟ್ಟು ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಬನ್ನಿ, ಇವಾಗ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಮನೆ ಇಲ್ಲಿವರೆಗೂ ಬಂದಿದೆ ನೋಡಿ. ನೋಡಿ, first floor, second floor, third floor. ವಾತಾವರಣ ನೋಡಿ, ಎದುರುಗಡೆನೆ ಬಂಡೆ ಬೆಟ್ಟಗಳಿದೆ ನೋಡಿ. ಸಣ್ಣದ ಬೆಟ್ಟ ಇದೆ, ಇರುಕಂದ ನೋಡಿ ಬೆಟ್ಟ ಇದೆ. ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಇದು ಖಾಲಿ ಸೈಟ್ಗಳು ನೋಡಿ. ಮನೆ ನೋಡಿ.
ಬೇಬಿ, ನನಗೆ
ಒಳಗೆ ಹೋಗೋಣ ಬನ್ನಿ. ಹಾಂ, ಹೇಳ ನೋಡಿ, ಇದು ಲಿಫ್ಟು, ಇದು ಯುಟಿಲಿಟಿ. ಆ ಕಡೆ ಸಿಲಿಂಡ್ರೆಲ್ಲ ಇಟ್ಕೊಳ್ಳೋದಕ್ಕೆ ಯುಟಿಲಿಟಿ ಮಾಡ್ಕೊಂಡಿದ್ದಾರೆ. ಇದು ಕಾರ್ ಪಾರ್ಕಿಂಗು. ಇದು ಲಿಫ್ಟು. ಲಿಫ್ಟ್ ಆಗಿಲ್ಲ ಇನ್ನೂ ಲಿಫ್ಟು. ಇದು ಪಾರ್ಕಿಂಗು. ಫುಲ್ಲು ಮುಗಿದ್ಮೇಲೆ ಒಂದು ವೀಡಿಯೋ ಮಾಡ್ತೀನಿ. ಇದು ಅವ್ರ ಪಪ್ಪ ಅಮ್ಮದ್ದು, ನನ್ನ ಅಳಿಯನ ಅಪ್ಪ ಅಮ್ಮಂದು.
ಅಲ್ಲ ಪಪ್ಪ, ಪಪ್ಪ ಮಣ್ಣು ಮಾಡಲ.
ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಅಡುಗೆ ಮನೆ. ಅಡುಗೆ ಮನೆ ಮುಗಿದ್ಮೇಲೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿಂದ ಇದು ಕಾಣಿಸುತ್ತೆ ನೋಡಿ, ಶೃಂಗಗಿರಿ ದೇವಸ್ಥಾನ ನೋಡಿ. ಎಷ್ಟು ಹತ್ರ ಗೊತ್ತಾ ಇಲ್ಲಿಂದ, ಚೆನ್ನಾಗಿದೆ. ಇದು ಅಡುಗೆ ಮನೆ. ಸ್ಲ್ಯಾಬ್ ಎಲ್ಲ ಬಂದಮೇಲೆ ಚೆನ್ನಾಗಿರುತ್ತೆ. ದೇವ್ರ ಮನೆ ಇದು. ದೇವ್ರ ಮನೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ದೇವ್ರ ಮನೇನ.
ಇಲ್ಲ, ಜಾಸ್ತಿ ಇಲ್ಲ, ಕಮ್ಮಿ. ನಾನು ಏನು ಇದಕ್ಕೊಂದು ಮಾತ್ರ ಮೆಜರ್ಮೆಂಟ್ ಕೊಟ್ಟಿದ್ದೆ ಅಷ್ಟೇ.
ಇದು ಯುಟಿಲಿಟಿ ಮಾಡ್ಕೊಂಡಿದ್ದಾರೆ
ನಾನು ಅದು ಔಟ್ ಸೈಡ್ ಎಲ್ಲ ಯಾವುದು ಕೊಟ್ಟಿಲ್ಲ. ಹಾ, ಇದಕ್ಕೊಂದು ಮಾತ್ರನೇ ಕೊಟ್ಟಿದ್ದು.
ನೋಡಿ. ದೇವಸ್ಥಾನ ನೋಡಿ,
ಹೌದೌದು, ಇಲ್ಲಿರೋದು ಮೇಲಿಂದ ಹಾಕೋ ಬನ್ನಿ, ಕೆಲಸ ನಡೀತಾ ಇದಲ್ವಾ, ಬೇಡ ಅಂದ್ಬಿಟ್ಟು ಅಲ್ಲಿಂದ ಹಾಕೋ ಬನ್ನಿ ಅಂತ ಆ ಫ್ಲೋರ್ಗೆ ಹಾಕಿದ್ದು.
ಆ ದೇವಸ್ಥಾನದ ಮೇಲೆ ನಿಂತ್ಕೊಂಡ್ರು ಈ ಮನೆ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ
ಹಾ ಹಾ.
ನೋಡಿ. ಈ ಥರ ಮಾಡಿಸಿದ್ರೆ ಪೇಂಟ್ ಮಾಡುವಷ್ಟು ಇರಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಇಟ್ಟಿಗೆ ಇಟ್ಟಿಗೆ ಥರ. ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಲ್ವಾ. ಹಾಗೆ ಬಿಟ್ಬಿಟ್ಟಿದ್ದಾರೇನೋ ಅನ್ನೋ ಥರ ಇದೆ. ಇಟ್ಟಿಗೆ ಪ್ಲಾಸ್ಟಿಂಗ್ ಮಾಡಿ ಅದೇ ಥರ ಬಿಟ್ಟಿದ್ದಾರೆ, ಆದರೆ ಇದು ಟೈಲ್ಸು ನೋಡಿ. ಇದು ರೂಮ್ ಇದು ಅಟ್ಯಾಚು ಬಾತ್ರೂಮು, ವಾಶ್ರೂಮ್. ಇದು ಹಾಲ್. ಇದು ಅದೆಲ್ಲ ಕ್ಲೀನ್ ಆದಮೇಲೆ ಚೆನ್ನಾಗಿ ಕಾಣುತ್ತೆ, ದೊಡ್ಡದಾಗಿ ಕಾಣಿಸುತ್ತೆ ನೋಡಿ. ಮೆಟ್ಲು ಮೇಲೆ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರ್ಗೆ ಹೋಗೋದಕ್ಕೆ.
ಇದು ಈ ಥರ ಹೇಳ್ತೀನಿ, ಈ ಥರ
ಇದು ಯುಟಿಲಿಟಿ,
ಇವಾಗ ಶಿಫ್ಟ್ ಮಾಡಿದ್ರೆ ಕೌನ್ಸಿಲ್ ಇವಾಗ ಔಟ್ ಸೈಡ್.
ಇದು ಲಿಫ್ಟಿಗೆ ಜಾಗ ಬಿಟ್ಟಿರೋದು ನೋಡಿ. ಎಷ್ಟು ಚೆನ್ನಾಗಿ ಇದೆ, ತುಂಬ ನಂಗೆ ಇಷ್ಟ ಆಯಿತು. ಎಲ್ಲೋ ಇದು ರಾಜರಾಜೇಶ್ವರಿ ನಗರದಲ್ಲಿರೋದು, ಹಾಗನ್ಸೋದೇ ಇಲ್ಲ, ನಾವು ಎಲ್ಲೋ ಬಂದಿದ್ದೀವಿ ಅನ್ನೋ ಥರ ಇದೆ ನೋಡಿ. ದೇವಸ್ಥಾನ ನೋಡಿ ಎಷ್ಟು ಹತ್ರ ನೋಡಿ. ನೋಡಿ, ಇದು ಕಲ್ಲು ತರ್ತರಿ ಇದೆ, ಫೀಲ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಇದು ಕೃಷ್ಣ ಅವ್ರ ಅಮ್ಮ ಇದ್ದಾರಲ್ಲ, ರಂಜು, ಅವ್ರ ಮನೆ.
ಇದು ಮೇನ್ ಡೋರು. ಇಂಟೀರಿಯರ್ ನಡೀತಾ ಇದೆ. ಇದು ಬಾಗಿಲು, ಕಿಟಕಿ. ಭಾರ್ಗವ, ಇದು ಕ್ಲೋಸಾ ಇಲ್ಲ ಬಾಗ್ಲಾ? ಹಾಂ, ಬಾಗ್ಲಂತೆ ಇಲ್ಲಿ. ಓಹೋ, ಇದು ಬಾಗಿಲು ಬರುತ್ತೆ ನೋಡಿ. ಇಲ್ಲಿ ಬಾಗಿಲು, ಇಲ್ಲಿ ಕೂತ್ಕೊಳ್ಳೋಕ್ಕೆ ಸಿಟ್ಟಿಂಗ್ ಏರಿಯಾ. ಫುಲ್ ಫಿನಿಶಿಂಗ್ ಆದಮೇಲೆ ಒಂದ್ಸರಿ ವೀಡಿಯೋ ಮಾಡ್ತೀನಿ ನೋಡಿ. ಇಂಟೀರಿಯರ್ ಆಗ್ತಾ ಇದೆ. ನಾನು ಕಟ್ತಾ ಇರೋದು ಇದೊಂದು ದೊಡ್ಡ ಕಿಟಕಿ. ನಾನು ಕಟ್ತಾ ಇರೋದು ಒಂದು ವೀಡಿಯೋ ಮಾಡಿದ್ದೆ, ಹಳೆ ವೀಡಿಯೋ ಇದೆ, ಲಿಂಕ್ ಹಾಕಿರ್ತೀನಿ ನೋಡಿ. ಇವನು ನಮ್ಮ ಮಾದಿ, ನಮ್ಮ ಭಾರ್ಗವರ ಅಣ್ಣ. ಇದು ದೇವ್ರ ಮನೆ, ದೇವ್ರ ಮನೆ ಇದು. ಇದು ಮಾಸ್ಟರ್ ಬೆಡ್ರೂಮು ನೋಡಿ, ಎಷ್ಟು ದೊಡ್ಡದಿದೆ ನೋಡಿ. ಇದೆಲ್ಲ ಆ ದೇವಸ್ಥಾನ ನೋಡಿ ಇಲ್ಲಿಂದ ನೋಡಿ. ವಾರ್ಡ್ರೋಬ್ಗಳು ನೋಡಿ, ವಾರ್ಡ್ರೋಬ್ಗಳು ಫುಲ್ಲು ಎಲ್ಲ ದೊಡ್ಡದಾಗಿ ಮಾಡಿಸ್ತಾ ಇದ್ದಾರೆ. ಮಾಡೋದು ಒಂದು ಸರಿ ಅಲ್ವಾ. ಇದು ಡ್ರೆಸ್ಸಿಂಗ್, ಈ ಡ್ರೆಸ್ಸಿಂಗ್ ಟೇಬಲನೋ, ಡ್ರೆಸ್ಸಿಂಗ್ ಟೇಬಲ್ ಇದು. ಮಿರರ್ ಬರುತ್ತೆ, ಡ್ರೆಸ್ಸಿಂಗ್ ಟೇಬಲ್ಲು. ಇಲೆಟ್ಟು ವಾಶ್ರೂಮು, ಬಚ್ಚಲು ಮನೆ ನೋಡಿ.
ಬ್ಲೇಸರ್ಸ್.
ಇದೇನಮ್ಮ?
Common toilet.
ಓ, ಇದು ಕಾಮನ್ ಟಾಯ್ಲೆಟ್ಟು. ಇಲ್ಲೊಂದು ಗಾಜಿಂದು ಐಟಮ್ ಎಲ್ಲ ಇಟ್ಕೊಳ್ಳೋಕ್ಕೆ ಮಾಡಿಸ್ತಿದ್ದಾರೆ
ಹೇಳ್ತೀನಿ ಕಾಂಟ್ರಾಕ್ಟರ್ ಅವರು ಎಲೆಕ್ಟ್ರಿಷಿಯನ್ ಬೇಕು ಅಂತ.
ನೋಡಿ. ಇದು ಅಡುಗೆ ಮನೆ. ಚಂದನ್ ಬರಲಿಲ್ವಾ? ಇದೇನಕ್ಕೆ? ಅದೇ ಅವ್ನು ನೀನು ತೋರಿಸ್ತಲ್ಲ ಮಿಕ್ಸಿ. ಓ ಹ್ಞೂ
ಅಲ್ಲ ಅಲ್ಲ, ಅದಿದು. ಇಲ್ಲಿ ಎರಡು ವಿಕ್ಕರ್ ಬ್ಯಾಸ್ಕೆಟ್ ಬರುತ್ತೆ, ಡ್ರಾಯರ್ ಥರ ಬ್ಯಾಸ್ಕೆಟ್ಟು.
ಹಾಂ ಹ್ಞೂ ಹ್ಞೂ
ಇಲ್ಲಿ ಮೈಕ್ರೋವೇವು, ಮೇಲ್ಗಡೆ ಶೆಲ್, ಇದು ಸ್ಟೋರೇಜ್.
ಹ್ಞೂ
ಇಲ್ಲಿ ಅದು ಮಿಕ್ಸಿ, ಮಿಕ್ಸಿ ಮತ್ತು ಸ್ಟೋರೇಜ್.
ಇಲ್ಲಿ ಮಿಕ್ಸಿನಾ? ಇಲ್ಲಿ ಮಿಕ್ಸಿ ಸ್ಟೋರೇಜು. ಇನ್ನೂ ಎಲ್ಲ ಆಗಬೇಕಿದೆ ಅಡುಗೆ ಮನೆ. ಫುಲ್ ಫಿನಿಶಿಂಗ್ ಆದಮೇಲೆ ಚೆನ್ನಾಗಿ ಗೊತ್ತಾಗೋದು.
ಇದು ಮೇಲೆ ಹೋಗುತ್ತೆ, ಇಲ್ಲಿ ಬರಲ್ಲ.
ಇದು ಈ ಸೈಡಾ? ಈ ಸೈಡ್ ಬರುತ್ತಂತಿದು. ಇಲ್ಲಿಂದನೂ ಡೋರ್ ಇದೆ ಯುಟಿಲಿಟಿಗೆ ಹೋಗೋದಕ್ಕೆ. ಇದೊಂದು ರೂಮು, ಇಲ್ಲೊಂದು ರೂಮು ನೋಡಿ, ಇಲ್ಲೊಂದು ರೂಮು. ಅಲ್ಲಿ ಕೆಲಸದವರೆಲ್ಲ ಮಲಗಿದ್ದಾರೆ ಪಾಪ, ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲಗಿದ್ದಾರೆ, ಅದು ತೋರಿಸಲ್ಲ. ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮಾಡ್ಕೊಂಡಿದ್ದಾರೆ. ಫುಲ್ ಫಿನಿಶಿಂಗ್ ಆದಮೇಲೆ ನೀಟಾಗಿ ಕಾಣಿಸುತ್ತೆ. ಆವಾಗೊಂದು ವೀಡಿಯೋ ಮಾಡೋಣ. ಡೂಪ್ಲೆಕ್ಸು ಮೇಲೊಂದು ರೂಮ್ ಇದೆ. ಕ್ಲೀನ್ ಮಾಡೋದೇ ಒಂದು ಕಷ್ಟದ ಕೆಲಸ ನೋಡಿ. ಇಲ್ಲೂ ಅಡುಗೆ ಮಾಡ್ಕೊಳ್ತಾ ಇದ್ದಾರೆ ಪಾಪ. ಇದೊಂದು ರೂಮು, ಅದು ಟಾಯ್ಲೆಟು, ವಾಶ್ರೂಮು. ಇದೊಂದು ರೂಮ್ ಇದೆ ಇಲ್ಲಿ. ಇದಿಷ್ಟು ನನ್ನ ಮಗಳ ಮನೆ. ಇದು ಮೇನ್ ಡೋರ್ ಆಗಿತ್ತು. ಇಲ್ಲಿ ಪಕ್ಕದಲ್ಲಿ ಮೆಟ್ಲು ಬರುತ್ತಲ್ಲ, ಇದು ನನ್ನ ಅಳಿಯ ಇದ್ದಾನಲ್ಲ ಭಾರ್ಗವು, ಅವರ ಅಣ್ಣನ ಮನೆ. ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೀಗ ಇಲ್ಲೆಲ್ಲ ಟೈಲ್ಸ್ ಹಾಕ್ತಾ ಇದ್ದಾರೆ. ಮೇಲೆ ಬರ್ತಾ ಇದ್ದಂಗೆ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸೇಮ್ ಮನೆ ಇದು. <laughs> ಲಿಫ್ಟು ದಾರ ಹಾಕ್ಕೊಂಡು ಮೇಲೋಗೋದಕ್ಕೆ ನೋಡಿ. Same main door, sitting area. ಯಾಕೋ ದಾರ ಕಟ್ಟಿದಾರಲ್ಲ, ಹೋಗ್ಬಾರ್ದಾ ಗೊತ್ತಿಲ್ಲ. ಇದು ಹಾಲ್. ಇದು ಎಷ್ಟು ದೊಡ್ಡದಾಗಿದೆ ನೋಡಿ ದೇವ್ರ ಮನೆ. ಇವನೇನು ಮಾಡಿಸಲ್ವಾ? ಇದು ನೋಡಿ ಚಪಾತಿ ಮಾಡ್ಕೊತಾ ಇದ್ದಾರೆ. ರೂಮ್ ಇದು.
ರೂಮು, ವಾಶ್ರೂಮು, ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮಾಡಿಸ್ಕೊಂಡಿದ್ದಾನೆ ಅವನು, ಆದಿತ್ಯ ಅಂತ. ಇದು
ಸಿಮೆಂಟ್ ಇರೋಷ್ಟು ಹೈಟಿಗೆ ಬರುತ್ತೆ.
ಅಡುಗೆ ಮನೆ. ಇದು ಕಾಮನ್ ಬಾತ್ರೂಮು. ಇದು ಅಡುಗೆ ಮನೆ. ಇದು ಯುಟಿಲಿಟಿ.
5 बेर कहते एक बेर प्रवास में।
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಯಾವುದೋ ಬೇರೆ ಸಿಟಿ ಬಿಟ್ಟು ಎಲ್ಲೋ ಬಂದಿದ್ದೀವಿ ಅನಿಸುತ್ತೆ ನನಗೆ. ನಾನು ಈ ದೇವಸ್ಥಾನದೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಶೃಂಗಗಿರಿದ್ದು. ನೋಡಿಲ್ಲ ಅಂದರೆ ನೋಡಿ. ಅಷ್ಟೇ ಇದಾಯಿತು. ಮೇಲೇನಿದೆ ನೋಡಿ. ನೋಡಿ, ನಮ್ಮ ಗುಬ್ಬಿ ಮರಿ ಮಣ್ಣಲ್ಲಿ ಆಟ ಆಡ್ತಾ ಇದೆ. ಏನೂ ಆಗಿಲ್ಲ, ಭಯ ಆಗುತ್ತೆ ಹೋಗೋದಕ್ಕೆ. ವಾವ್, ತುಂಬ ಚೆನ್ನಾಗಿದೆ. ಮೇಲೆ ಬಂದಿದ್ದೀನಿ. ಎಷ್ಟಿಷ್ಟ ಆಯಿತು ಗೊತ್ತಾ ನನಗೆ. ನಾನು ಯೂಟ್ಯೂಬಿಂದ ದುಡ್ಡು ಬಂದಿದ ತಕ್ಷಣ ಈ ಥರದ್ದೊಂದು ಮನೆ ಕಟ್ಸೇ ಕಟ್ಸೋಣ, ಏನಂತೀರ? ಹ್ಞೂ ಹ್ಞೂ ಅಲ್ಲೊಂದು ಮನೆ ಕಟ್ತಾ ಇದ್ದಾರೆ. ಇದು ನರ್ಸರಿ ಗಿಡಗಳ್ದು. ಆ ವೈಟದ್ದಿದೆಯಲ್ಲ ಅದು ಕ್ಲಬ್ ಹೌಸ್ ಅಂತಾರಲ್ಲ, ಶಟ್ಲ್ ಕಾಕ್ ಆಡೋದು, ಸ್ವಿಮ್ಮಿಂಗು ಏನೇನೋ ಇದೆಯಂತೆ. ಅದು ನೈಸ್ ರೋಡು, ಅಲ್ಲಿ ಗಾಡಿಗಳು ಹೋಗ್ತಾ ಇದೆಯಲ್ಲ ಅದು ನೈಸ್ ರೋಡು. ಮೇಲೆ ಟ್ಯಾಂಕು ನೋಡಿ, ಇಲ್ಲೆಲ್ಲ ಗಿಡಗಳು ಹಾಕೋದಕ್ಕೆ, ಬಟ್ಟೆ ಒಣಗಾಕೋದಕ್ಕೆ. ಏನೋ ಕೆಲಸ ಮಾಡ್ತಾ ಇದ್ದಾರೆ. ಇದೊಂದು ಮನೆ ಕಟ್ತಾ ಇದ್ದಾರೆ. ಅಲ್ಲೊಂದು ಮನೆ ಕಟ್ತಾ ಇದ್ದಾರೆ, ಅಲ್ಲೊಂದು ಮನೆ ಕಟ್ತಾ ಇದ್ದಾರೆ, ಅಲ್ಲೊಂದು ಮನೆ ಕಟ್ತಾ ಇದ್ದಾರೆ, ಇಲ್ಲೊಂದು ಮನೆ ಕಟ್ತಾ ಇದ್ದಾರೆ, ಎಲ್ಲ ಕಡೆನೂ ಮನೆ ಕಟ್ತಾ ಇದ್ದಾರೆ.
ನೋಡಿ, YouTube ದುಡ್ಡು ಬಂದಿದ್ದ ಕೂಡಲೇ ಈ ಥರ ಮನೆ ಒಂದು ಕಟ್ಟೋಣ ಅಲ್ವಾ? ಏನಂತೀರ ನೀವು? ಕಟ್ಟೋದಾ ಬೇಡವಾ ಹೇಳಿ ನನಗೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಬರೋ ವಾರನೇ ಗೃಹಪ್ರವೇಶ ಇರೋದು, ಕೃಷ್ಣಂದು ನಾಮಕರಣ, ಗೃಹಪ್ರವೇಶ ನೆಕ್ಸ್ಟ್ ಸಂಡೇ. ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಫುಲ್ಲು ಫಿನಿಶಿಂಗ್ ಆದಮೇಲೆ ಒಂದು ವೀಡಿಯೋ ಮಾಡಾಕ್ತೀನಿ, ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಮರಿಬೇಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.